ಎಲ್ರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? Welcome to Ambika Santosh kutumba. Once again good morning all of you. ಏನು ಮಾಡಕತ್ತೀರಿ? ಏನಿಲ್ಲ. ರಾಮ ಮಂದಿರ ವಿಡಿಯೋಸ್ ನಿಮಗೆ ಹೆಂಗೆ ಅನ್ನಿಸ್ತು? ನಮ್ಮ ಗುಲ್ಬರ್ಗಾದಾಗೂ ಸಖತ್ತಾಗಿ ಎಕ್ದಮ್ ಜೋಶ್ನಾಗ ಬಂದು ಎಲ್ಲರೂ ಅಂದ್ರೆ ರಾಮ ಮಂದಿರದು ಫಂಕ್ಷನ್ ಮಾಡ್ತಾರೆ ನೋಡಿರಿ. ನಮ್ಗೆ ಭಾಳ ಖುಷಿ ಆಯಿತು, ನಿಮಗೆ ಖುಷಿ ಆಯ್ತಿಲ್ಲ? ವಿಡಿಯೋಸ್ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿರಿ. ಮಾರ್ನಿಂಗ್ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಮಾರ್ನಿಂಗ್ ಒಂದು ಸ್ವಲ್ಪ ಮೂಡ್ ಸರಿಯಾಗಿದ್ದಿಲ್ಲ. ಬಟ್ ಆಮ್ಯಾಗ ಆಮ್ಯಾಗ ಸರಿಯಾಗಿ ಅನ್ನಿಸ್ತು. ಬಂದ ಎಂಜಾಯ್ ಮಾಡಿದೆವು, ಎಲ್ಲ ಮಾಡಿದೆವು. ಈಗ ಎಲ್ಲ ಮಂಟಿಯವ್ರದ್ದು ಅಕ್ಕನ ಮನ್ಯಾಗ ಇದ್ದೀವಿ ನೋಡಿ, ಅಕ್ಕಂದು ಮಗಳ ಮನ್ಯಾಗ ಇದ್ದೀವಿ. ಸೊ ಈಗ ಮಸ್ತನತ್ತ ಚಹಾ ಮಾಡಿಕೊಟ್ರೆ ನನಗೆ ಎಲ್ಲ ಮಂಟಿ. ಈಗ ನಾನು ಚಹಾ ಕುಡ್ಲಿಕ್ಕತ್ತೀನಿ ರೀ. ಬರ್ರಿ ಎಲ್ಲರ್ಕಂತ ಚಹಾ ಕುಡ್ಯಾಮ್ರಂತ ಎಕ್ದಮ್ ಮಸ್ತನತ್ತ. ಈಗ ಬಡ ಬಡ ರೆಡಿ ಆಗ್ತೀನಿ. ಚಿಕ್ಕು ಮಿಕ್ಕು ಸಂತೋಷ ಹೊಂಟ್ರ ಮನೆ ನಿಂತ, ಯಾಕಂದ್ರೆ ನಮ್ಗೆ ಸ್ವಲ್ಪ ಬೇರೆ ಕಡೆಗೂ ಹೋಗೋದದ, ಅದಕ್ಕೆ ನಾವು ಉಳ್ಕೊಂಬಿಟ್ಟು ಸುಮ್ಮನೆ ಹೋಗೋದು ಬರೋದು ಯಾಕೆ ಮಾಡಾಮಿ, ಒನ್ ನೈಟ್ ಉಳ್ಕೊ ಉಳ್ಕೊಲ್ಲತ್ತರು. ಸೊ ನಾನು ಇಲ್ಲಿ ಉಳ್ಕೊಂಬಿಟ್ಟಿನಿ. ಈಗ ಅವ್ರು ಮೂರು ಜನ ಹೊಂಟ ರೆಡಿ ಹಾಕ್ಯಸಿ ಅಂದ್ರೆ ನಡ್ರಿ, ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀವಂತ ಬರ್ರಿ. ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಸೂರ್ಯ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ, ಎಷ್ಟು ಚಂದ ಅನಿಸ್ಲತ್ತದ. ಇಲ್ಲೆಲ್ಲ ಅಪಾರ್ಟ್ಮೆಂಟ್ ಅದ ನೋಡ್ರಿ ಈಗ, ಅಂದ್ರೆ ಹೈಕೋರ್ಟ್ ಬಾಜುನೇ ಅದ ರೀ ಇದು ಅಪಾರ್ಟ್ಮೆಂಟ. ಇಲ್ಲಿನ ಏನೋ ಹೊಸ್ದಾಗಿ ಕಟ್ಟಡ ನಡ್ದದ್ರಿ. ಇಲ್ಲಿ ನೋಡಿ, ಸೂರ್ಯ ಎಷ್ಟು ಚಂದ ಕಾಣಿಸ್ಲತ್ತ ನೋಡ್ರಿ. ನೋಡ್ರಿ, ನಾವು ನಾಷ್ಟ ಮಾಡಕತ್ತೀವಿ. ಸಂತೋಷ, ಚಿಕ್ಕು, ಮಿಕ್ಕು ಈಗ ಎಲ್ಲರೂ ಬಂದಾರ ನೋಡಿ. ಈಗ ಚಿಕ್ಕ ಇಲ್ಲ ನೋಡು, ಚಿಕ್ಕು ಇಲ್ಲ ನೋಡು. ಹೆಂಗಾಗೇಶ್ರೀ ನಾಷ್ಟ? ಭವಾನಿಯವ್ರ ಮಮ್ಮಿ ಮಾಡ್ಯಾರ ನೋಡ್ರಿ, ಮಸ್ತ್ ಅನತ ಮಾಡ್ಯಾರ. ಈಗ ನಾವೆಲ್ಲರೂ ಕಲ್ತು ನಾಷ್ಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಮ್. ಇನ್ನ ಈಗ ಬಂದಾರ ಅವ್ರು ಚೆನ್ನಮಗಿರಿನಿಂದ, ನಾ ಇಲ್ಲೇ ಇದ್ದ ಅವ್ರ ಮನೆಗೆ. ಚಿಕ್ಕು ಮಿಕ್ಕು ಹೆಂಗ ಅನ್ಸ್ಲತ್ತದ ಭವಾನಿ ಮನೆಗೆ ಬಂದು? ಆ ಭವಾನಿ ಹೇಳ. ಆ ಭವಾನಿಗಂದ್ರ ಭಾಳ ಪ್ರೀತಿ ಮಾಡ್ತಾನ್ರಿ. ಹ್ಞೂ, ನೋಡಗ ಹೆಂಗಿರ್ತಾರ ನೋಡ್ರಿ ಈಗ. ನೋಡ್ರಿ, ಈಗ ನಾವು ಇಲ್ಲಿ ಅಪಾರ್ಟ್ಮೆಂಟ್ ನಿಂತ ಬಸ್ ಸ್ಟ್ಯಾಂಡ್ ಹೋಗ್ಲಕತ್ತೀವಿ. ಚಿಕ್ಕು, ಹೆಂಗ ಅನ್ಸ್ಲತ್ತದ?
ಭಾಳ ಚಂದ.
ಭಾಳ ಚಂದ. ನಮ್ಮ ಮಿಕ್ಕು ರಾಜ ಇಲ್ಲ ನಮ್ಮ ಮಿಕ್ಕ, ನಮ್ಮ ಮಿಕ್ಕು ಈ ಕಡೆನ, ನಮ್ಮ ಚಿಕ್ಕು, ನಾನು. ಏ ಮಿಕ್ಕು, ಈ ಕಡೆ ಬಾ ನೋಡಮ್. ಪರ್ಫೆಕ್ಟ್ ಆಗಿ ನಾಲ್ಕು ಜನ ಬರ್ತೀವಿ, ಬರಕ್ಕಾಗಲ್ಲ. <laughs> ಇಲ್ಲಿ ಹನುಮಂತರ ಗುಡಿ ಬಲ್ಲಿ ಬಂದೀವಿ ನೋಡ್ರಿ. ಈಗ ನಾವು ಸಣ್ಣವ್ರಿದ್ದಾಗ ಭಾಳ ಬರ್ತೀವಿ ನಾವು ಇಲ್ಲಿ. ಫುಲ್ ಖುಷಿ ಅಲ್ರಿ ನಮ್ಮ ಊರಾಗ ನಾವು ಬರೋದು ಹೋಗೋದು ಆಯ್ತು. ಇನ್ನೂ ಒಂದ್ 2 ದಿನ ಆಮೇಲೆ ಡೆಲ್ಲಿಗೆ ಹೋದೇವು ಅಂದ್ರೆ ಆಯ್ತು, ಮುಗಿಯಾಯ್ತು. ಹೌದಿಲ್ಲ? ನಮ್ಗೆ ಈ ಕಡೆ ಇರೋದು ಭಾಳ ಇಷ್ಟ. ನೋಡಮ್, ಫ್ಯೂಚರ್ದಾಗ ಈ ಕಡೆ ಬಂದು ಸೆಟಲ್ ಆಗ್ತೀವಿ ಸುಮ್.
ನೆಕ್ಸ್ಟ್ ಸ್ಕೂಲ್ ಐತ್ರಿ ಇಲ್ಲಿ.
Welcome to Kalaburagi ಅಂತದ ನೋಡ್ರಿ ಈಗ. ಫುಲ್ ಯಾಕೋ ಟ್ರಾಫಿಕ್ ಜಾಮ್ ಆಗಿದತ್ರಿ, ಏನಾಗೈತೆ ಕೇಳಾಂ ಬರ್ರಿ. ಈಗ ನಾವು ಆಟೋದಾಗ ಕುಂತೀವಿ. ಈಗ ನಾವು ವೈಷ್ಣವಿ ಟೆಂಪಲ್ ಹೋಗ್ಲಕತ್ತೀವಿ ನೋಡ್ರಿ. ಸಂತೋಷ್ ಅವ್ರದ್ದು ಏನಂತಾರ ಆಫೀಸ್ ಅದ ರೀ, ವರ್ಕ್ ಫ್ರಮ್ ಹೋಮ್ ಇದ್ದಿದ್ದಕ್ಕ ಅವ್ರು ನಮ್ಗೆ ಅಲ್ಲೇ ಬಸ್ ಸ್ಟ್ಯಾಂಡ್ ಬಿಟ್ರು. ಬಸ್ ಸ್ಟ್ಯಾಂಡಿಂದ ವಾಪಸ್ ಅವ್ರ ಮನೆಗೆ ಹೋಗ್ಲಕತ್ತಾರ. ಸ್ಟ್ರೈಕ್ ಒಂದ್ ನಡ್ದದ್ರಿ ಇವತ್ತು ಗುಲ್ಬರ್ಗಾದಾಗ.
ಸಿಗಲಾಗ್ಯದಂತ ವೇಟ್ ಮಾಡ್ಕೊಂತ ಕೂತಾರ ಬಸ್ಸಿಗೆ. ಬಸ್ ಎಲ್ಲ ನಿಂದ್ರಸ್ಯಾರಂತ, ಎಲ್ಲ ಮಾಡ್ಯಾರಂತ. ನೋಡಮ್ರಿ ಏನೇನ್ ಆಗ್ತದ ಏನಿಲ್ಲ. ನಾವ್ ಏನಾರ ಒಂದ್ ಮಾಡ್ಬೇಕತ್ತೀವಲ್ಲ, ಯಾವಾಗ ಹಟ್ಗಾನೆ ಏನಾನ ಒಂದ್ ಆಗೇ ಆಗಿರ್ತದ ನೋಡ್ರಿ. ಆದ್ರ ಬಂದಿದ್ದಕ್ ಬಾ ಅನ್ಬೇಕು, ಹೋಗಿದ್ದಕ್ ಹೋಗ್ ಅನ್ಬೇಕು ಅನ್ಕೋತ ಈಗ ನಾ ಈ ಕಡೆ ಹೊಂಟೀನ್ರಿ. ವಿಡಿಯೋಸ್ ಎಲ್ಲ ಮಾಡೋದ, ಬ್ಲಾಗ್ ಮಾಡೋದ ಅಂತ ನಾ ಈ ಕಡೆ ಗುಡಿಗೆ ಹೊಂಟೀನಿ. ಸಂತೋಷ್ ಅಂದ್ರೆ ಅಲ್ಲಿ ವೇಟ್ ಮಾಡತ್ತಾರ ಬಸ್ಸಿಂದು. ಬಸ್ ಚಾಲು ಐತಂದ್ರ ಮತ್ತೆ ಅವ್ರ ಆ ಕಡೆ ಮನೆಗೆ ಹೋಗ್ತೀನಿ ಅಂದಾರ. ಇಲ್ಲಾಂದ್ರೆ ಯಾರಿದ್ರೆ ಬೈಕ್ ಅದು ತರಿಸ್ತೀನಿ ಅಂದ್ರೆ ನಾ ಮನೆಗೆ ಹೋಗ್ತೀನಿ ಅಂತಂದನ. ಈಗ ನಾವು ಮೂರು ಮಂದಿ ಅಂದ್ರೆ ಈ ಕಡೆ ವೈಷ್ಣವಿ ಟೆಂಪಲ್ ಹೋಗ್ಲತ್ತೀವಿ ನೋಡ್ರಿ. ನೋಡ್ರಿ, ಇದೆ ನೋಡ್ರಿ ಈಗ ವೈಷ್ಣವಿ ಟೆಂಪಲ್ ಇದೆ ಅದ ನೋಡ್ರಿ, ಗುಲ್ಬರ್ಗದಾಗ ಇದ್ದಿದ್ದು. ಎಷ್ಟು ದಿನ ಐತ್ರಿ ಬರ್ಬೇಕು ಬರ್ಬೇಕಂತಂದ್ವಿ, ಸೊ ಬರ್ಲಕ್ಕಾಗ್ಲಿಲ್ಲ. ಇವತ್ತು ಹೊಂಟಿವಿ ನೋಡ್ರಿ ನಾವು. ಚಿಕ್ಕು ಮಿಕ್ಕು ಸಾವ್ಕಾಸ್ರಮ್ಮ. ಈಗ ನಾವು ಮೂರೇ ಮಂದಿ ಬಂದೀವಿ ನೋಡ್ರಿ. ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ. ಈಗ ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ. ಅಲ್ಲಿ ಹಿಂಗೆ ನೀರು ಜರಂಗ್ ಬಿಟ್ಟಾರ ನೋಡ್ರಿ ಅಲ್ಲಿಗ. ಎಷ್ಟ್ ಚಂದ ಅನಿಸ್ಲತ್ತದ ನೋಡ್ರಿ ಈಗ. ಇಲ್ಲೆಲ್ಲ ತೆಂಗಿನ ಗಿಡ ಅದು ಹಚ್ಚಾರ, ಎಷ್ಟ್ ಚಂದ ಕಾಣಿಸ್ಲತ್ತದ. ಈ ಕಡೆ ಎಲ್ಲ ಹಿಂಗೆ ಸ್ಪೇಸ್ ಅದ ನೋಡ್ರಿ ಈಗ. ಇಲ್ಲಿ ಹಿಂಗದ ನೋಡ್ರಿ ಈಗ. ಇವರಿಬ್ರು ಅಣ್ಣದವರು ಹೊಂಟಾರ. ಇಲ್ಲಿ ಕಾಯಿ ತಗೊಂಡಿವಿ ನೋಡ್ರಿ. ಇಲ್ಲಿ ನಿಂತ ಇಲ್ಲಿ ಕಾಯಿ ಸಿಗ್ತದ. ಚಿಕ್ಕೋಣ ಹಿಡ್ಕೊಂಡ್ ಕೆಸಿನೇ ನಿಂತ ನೋಡ್ರಿ ಈಗ. ಹಾಂ, ಇಲ್ಲಿ ಅಣ್ಣ ಹನಾರ ಟಿಕೆಟ್ ತೊಗೊಲತ್ತಾನಂತ್ರಿ ಅವ. ಎಂಟ್ರಿ ಫೀಸ್ನು ಕೊಡ್ಬೇಕಂತ್ರಿ, 20 ರುಪೀಸ್ ಪರ್ ಪರ್ಸನ್ ರೀ. 5 ವರ್ಷಕ್ಕಿಂತ ಯಾರು ದೊಡ್ಡೋರು ಇರ್ತಾರ ಅವರಿಗೆಲ್ಲ ಅಮೌಂಟ್ ಕೊಡ್ಬೇಕಂತ ಒಳಗೆ ಹೋಗ್ಲಕ್ಕ. ಸೊ ಈಗ ಅವ್ರಿಗೂ ಕೊಟ್ಟು ಕೆಸಿನ ಹೋಗಂಬರ್ರಿ ಒಳಗೀಗ ರೀ. ಬೇಡ ಅದ ರೀ. ಮಿಕ್ಕೋಣ ಟಿಕೆಟ್ ತೊಗೊಲತ್ತಾನ ನೋಡ್ರಿ ಈಗ. ಕೊಡು ಅವ್ರಿಗೆ, ಆಂಟಿಗೆ ಅಮೌಂಟ್ ಕೊಡು. ಹಾಂ ರೀ, ಆಯ್ತು ಆಯ್ತು, ಬರ್ರಿ. ಈಗ ಒಳಗೆ ಹೋಗಂಬ್ರಿ. ಒಳಗೇನೋ ಫೋನ್ ಅಲಾವ್ ಇಲ್ಲ ಅಂತಲ್ಲಕತ್ತಾರ. ನೋಡಂಬ, ಟಿಕೆಟರೇ ತೊಗೊಂಡಿವೆಲ್ಲ ಮಾಡೀವಿ, ಹೋಗಿ ಬರ್ತೀವಿ. ಹಾಂ, ನಮ್ದಂತೂ ಮಸ್ತ್ ದರ್ಶನ ಐತಿಲ್ಲ. ಒಳಗಂತೂ ಭಾರಿ ದೇವರು ಎಲ್ಲ ಮೂರ್ತಿಗಳು ಎಷ್ಟು ಚಂದ ಕಾಣಿಸ್ಲತ್ತ ಅಂದ್ರೆ ಎಷ್ಟು ಸೂಪರ್ ಆಗಿ ಅನ್ಸ್ಲಕತ್ತಾವ ನೋಡಿ.
ಸ್ಟಾರ್ಟಿಂಗ್
ಹಾಂ, ಇಲ್ಲಿ ನೋಡ್ರಿ ಈಗ.
ನೀರ್ ಬೀಳಕತ್ತಿತ್ತು.
ಹಾಂ, ಇಲ್ಲಿ ಸ್ಟಾರ್ಟಿಂಗ್ದಾಗ ಸ್ವಲ್ಪ ನೀರದು ಕಾಲು ತಕೋಕೆಲ್ಲ ನೀರದು ಎಲ್ಲ ಇದು ರೀ. ಈಗ ನಾವು ಹೊಂಟಿವಿ ನೋಡ್ರಿ. ನೋಡಮ್ ಆಟೋ ಅದ ಇಲ್ಲ ನೋಡ್ತೀವಿ. ನೋಡಿ ಮಾಡ್ಕೆಸಿನ ನಾವು ಹೋಗ್ತೀವಿ ನೋಡ್ರಿ. ಗುಡಿ ಮಾತ್ರ
ಪೂರ ಭೂಲ್ ಭುಲಯ್ಯ ಅನ್ನಂಗಿತ್ತಲ್ಲ ಮಮ್ಮಿ.
ಹಾಂ, ಮಸ್ತ್ ಇತ್ತು. ಎಲ್ಲ ಮೇಂಟೆನೆನ್ಸ್ ಮಸ್ತ್, ಎಲ್ಲ ಮಸ್ತ್. ಆದ್ರೆ ಫೋನ್ ಗೀನ್ ಎಲ್ಲ ಒಳಗೆ ಒಯ್ದು ಕೊಡಲಾಗ್ಯಾರ.
ಬರಲ್ಲ ಬೇರೆ ಕಡೆ.
ಹಾಂ ಹೌದು, ಚಂದ ಅದ ನೋಡ್ರಿ ಎಲ್ಲ, ಖುಷಿ ಆಯ್ತು ನೋಡಿ. ಎಷ್ಟು ಕ್ಯೂಟ್ ಕ್ಯೂಟ್ ಪಪ್ಪಿಗಳು ಈಗ ಚಿಕ್ಕು ಮಿಕ್ಕು ಹ್ಯಾಂಗೆ ಆಡಿಸ್ಲಕತ್ತಾರ ನೋಡಿ. ಇದ್ರ ಇದ್ರ ಕನ್ನಡದಾಗ. ಈ ಕಡೆ ಬಾ, ಈ ಕಡೆ ಬಾ. ಅಲ್ಲಿ ಬಿ ಇನ್ನ ಭಾಳವ. ಎಲ್ಲಿ ಅಲ್ಲಿ ಅಲ್ಲಿ ನೋಡ್ರಗ, ಅಲ್ಲಿ ಇನ್ನ ಇಷ್ಟು ಭಾಳವ ಅಂತ ನೋಡ್ರಗ. ಕಲ್ಲದ್ರ ತೆಳಗಾಗ ಸಾವ್ಕಾಸ ಚಿಕ್ಕೋದ್ರ ಮಮ್ಮಿ ಗಿಮ್ಮಿ ಹಳ ನೋಡು ಕಚ್ಚಂಗಳ.
ಇಲ್ಲ ಮಮ್ಮಿ, ಇಲ್ಲ.
ಏ ಏ ಕಲ್ ನೋಡಗ, ಕಲ್ ನೋಡ್ರಗ, ಅಲ್ಲಿ ಎಷ್ಟವ ನೋಡ್ರಿ.
ಮಮ್ಮಿ, ಮಿಕ್ಕಿ.
ಏ ಕಲ್ ನೋಡ್ರಿಗ, ಅಲ್ಲಿ ನೋಡ್ರಿಗ, ಮಿಕ್ಕು ಹೆಂಗ್ ಮಾಡಕತ್ತಾರ ನೋಡ್ರಿ ಅವ್ರಾಗ. ಆಗ ನೋಡ್ರಿಗ, ಅಲ್ಲಿ ಬಿ ಏನ ಭಾಳಷ್ಟವ ನೋಡ್ರಿಗ.
ಎಷ್ಟು ಚಂದವ ನೋಡು. ಚಂದ ಇದೆಯಲ್ಲ ಪಪ್ಪಿಗಳು. ಅವ್ರಿಬ್ರು ಚಿಕ್ಕ ಮಿಕ್ಕ ಅವ್ರಿಬ್ಬರಿಗೆ ಬಕ್ಕು ಇಷ್ಟ ಆಯ್ತು. ಅವ್ರ ಹಂಗೆ ಅವ ಉಬಿ, ಕ್ಯೂಟ್ ಕ್ಯೂಟ್. ಇವ್ರ ಹಂಗೆ ಅವ ಉಬಿ. ಈಗ ದರ್ಶನದ ಐತಿ, ಈಗ ಹೋಲಕತ್ತಿರ. ಆಟೋದು ಏನೂ ಇಲ್ಲ ನೋಡ್ರಿ. ಏನು ಮಾಡ್ಬೇಕು ಗೊತ್ತಾಗಲ್ಲಾಗ್ಯದ. ನೋಡಂಬರ್ರಿ ಹೆಂಗೆ ಹೋಗಮ್ ಇನ್ನಿಂದ್ರ ಆಟೋ ಗಿಟೋ ಏನಾರ ಕೇಳಮ್ ಮಾಡಮ್. ಹೋಗ್ಲತ್ತೀವಿ ನೋಡ್ರಿ ನಾವು. ಸ್ಟ್ರೈಕ್ ನಡೆದಂತ ಸಂತೋಷ್ ಇನ್ನ ಅಲ್ಲೇ ಬಸ್ ಸ್ಟ್ಯಾಂಡ್ದಾಗೆ ಅನ್ನಂತ. ಏನೇನು ಆಗ್ತದೆ ಏನೇನು ಬಿಡ್ತದೆ ನೋಡಂಬರ್ರಿ. ಎಲ್ಲಿ ತನಕ ಹೋಗ್ತದೆ ಏನೇನು ಸುದ್ದಿ ನೋಡ್ರಿ. ನಾವು ವೈಷ್ಣವಿ ಟೆಂಪಲ್ಗೆ ಹೋಗಿದ್ವಿ. ಹೋಗೋಣ ಅಲ್ಲಿ ಆಟೋದವ್ರು ಯಾರೂ ಬರಲಾಗಿದ್ದಾರೆ. ರೊಕ್ಕನೂ ಜಗ್ಗಿ ಜಗ್ಗಿ ಹೇಳಕತ್ತಿರೋ, ಜಾಸ್ತಿ 200 ಹಂಗ ಹಿಂಗೆ ಹೇಳಕತ್ತಿದ್ರು. ಈಗ ಒಬ್ಬರೇ ಅಂತೂ ತಗೊಂಡೇ ಹೋಗ್ಲಿಲ್ಲ. ನಿಂದ್ರಪ್ಪ ಕಮ್ಮಿ ತಗೊಂಡ್ 100 ರೂಪಾಯಿ ತಗೊಂಡ್ರು ಹಂಗೆ ನಮಗೆ ಬಿಟ್ಟು ಹೋಗ್ಬಿಟ್ರು. ನಡ್ಕೋತ ಹೊಂಟಿದ್ವಿ ನಾವು ಹಾದಿ ಮ್ಯಾಗ. ಪಾಪ ಈ ಅಣ್ಣ ಸಿಕ್ಕರ್ ನೋಡಿ ನಮಗ. Thanks ರೀ ಅಣ್ಣ. ನೋಡ್ರಿ, ಎಷ್ಟೋ ಜನ ಅಂತಾರ ಹಿಂದೂ ಮುಸ್ಲಿಂ ಅದು ಇದು ಅಂತ. ಆದ್ರೆ ನಾವೆಲ್ಲ ಭಾರತ ತಾಯಿ ಮಕ್ಕಳಿದೀವಿ, ನಾವು ಇಂಡಿಯಾದಾಗ ಇದ್ದೀವಿ, ನಾವೆಲ್ಲ ಒಂದೇ ಅಂತ ತಿಳ್ಕೊಂಡು ಬದಕ್ ಬಾಳ್ಬೇಕನ್ನೋದನ್ನ ಯಾವಾಗ ಭೀ ಅಂತೀನಲ್ರಿ, ಕಾಸ್ಟಿಸಮ್ ಮಾಡ್ಬೇಡ್ರಿ ಅಂತ ನಾ ಅನ್ನೋದು ಇದಕ್ಕೆ ನೋಡ್ರಿ. ಪಾಪ ಅವ್ರು ನೋಡ್ರಿ ಒಂದೇ ಮಾತಿನ ನಿಲ್ಸು. ನಾ ಅಂದ ಅಣ್ಣ ಜರ ರೋಡಿನ ತನ ಬಿಡ್ರಿ ಅಂತಂದ. ಬರ್ರಿ ಅಕ್ಕ ಅಂದ್ ಬಾಯಿ ತುಂಬ ಅಕ್ಕ ಅಂತ ಕೇಸಿ ಕರ್ದ ಕೇಸ ಈಗ ನಮ್ಗೆ ಕರ್ಕೊಂಡು ಹೋಲತ್ತಾರ. ಇದಕ್ಕೆ ಅಂತಾರ ಮಾನವೀಯತೆ, ಇನ್ಸಾನಿಯತ್ ಅಂತಾರ ನೋಡ್ರಿ, ಇದಕ್ಕೆ ಅಂತಾರ. ಏನ್ ಹೇಳಿರಿ, ಕೆಲವೊಂದ್ ಜನ ತಿಳ್ಕೊಂಡಿರ್ಬೇಕಂತ ನನಗ ಅನಸ್ತದ. ಪಾಪ ಇಲ್ಲಿ ಈಗ ಬಂತ್ ನೋಡ್ರಿ ಈಗ ಹೈವೇ. ಇಲ್ಲಿ ರೋಡಿಗೆ ನಂಗೆ ಬಂದು ತಂದ್ ಕೇಸಿನ ಬಿಡ್ಲಕತ್ತಾರ ನೋಡ್ರಿ. ಇದಕ್ಕೆ ನಾ ಅನ್ನೋದ್ರಿ, ಎಲ್ಲರೂ ನನ್ನೋರು ತನ್ನೋರು ಅಂದ್ಕೊಂಡು ಬದಕ್ ಬಾಳಮ್ರಿ 4 ದಿನ ಜೀವನದ. ಇಲ್ಲ ಚಿಕ್ಕು ಮಿಕ್ಕು? ಪಾಪ ಒಂದೇ ಮಾತಿಗೆ ಬಂದಾರ ನೋಡ್ರಿ ಅವ್ರು. ನೋಡ್ರಿ, ನಾವು ಮೂರು ಮಂದಿ ಕಲ್ತ್ ಕೇಸಿನ ಈಗ ಬಿರಿಯಾನಿ ತಿಲ್ಲಕತ್ತೀವಿ ನೋಡ್ರಿ. ನಾನು, ಚಿಕ್ಕು, ಮಿಕ್ಕು ಕಲ್ತ್ ಕೇಸಿನ. ಯಾಕಂದ್ರೆ ಸಂತೋಷರಂತೂ ಮನೆಗೆ ಹೋಗ್ಯಾರ, ಮಾರ್ಕೆಟ್ ಬಂದ್ ಆಗ್ಯದಿಲ್ಲಪ್ಪಿ. ಸೊ ಈಗ ಟೈಮ್ ಪಾಸ್ ಹೆಂಗೆ ಮಾಡಮ್ರಿ? ಚಿಕ್ಕು ಮಿಕ್ಕುಗ ಬಿರಿಯಾನಿ ಫೇವ್ರೇಟ್ ನಿಮ್ಗೆ ಎಲ್ಲರಿಗೂ ಗೊತ್ತದ. ಸೊ ಈಗ ಅವ್ರಿಬ್ರಿಗೆ ನಾ ಬಿರಿಯಾನಿ ತಿನ್ನಿಸ್ಲತ್ತೀನಿ. ಇಷ್ಟ ಅದ ನಿಮ್ಮಿಬ್ರಿಗೆ ಬಿರಿಯಾನಿ? ಆ ಮಿಕ್ಕು, ಇಷ್ಟ ಅದ ಇಲ್ಲ? ಆ <laughs> ಈಗ ನಾವು ಮೂರು ಮಂದಿ ಬಿರಿಯಾನಿ ತಿಲ್ಲತ್ತೀವಿ ನೋಡಿ. ಬರ್ತೀನಿ ನಾವು. ಚಿಕ್ಕು ಮಿಕ್ಕು ಹೆಂಗದ? ಆ ಟೇಸ್ಟ್ ಹೆಂಗದ? ಚಂದದ? ಏನು ಅಟ್ ಅರ್ಜೆಂಟ್ ಇತ್ತು ಅತ್ತಿಗೆ ನೋಡೋದು? ಅಟ್ ಅರ್ಜೆಂಟ್ ಇತ್ತು ನಿನಗ? ಇವ ನಿಂಗಪ್ಪನ ಮಗ ಹನ ನೋಡ್ರಿ ಇವ ಸುಂದ್ರಿಯ ನಮ್ಮ ಹಳೆಯ.
एकदम प्यार से।
ಚಿಕ್ಕು ಮಿಕ್ಕು, ಏ ಚಿಕ್ಕು, ಎಲ್ಲಿಗೆ ಹೊಂಟಿರೋ?
ನಮ್ಮ ಮಾಮನ್ ಮನಿಗ್.
ನಿಮ್ಮ ಮಾಮನ ಮನೆಗೆ ಹೊಂಟಿರಿ? ಏ ನಿಮ್ಮ ಪಪ್ಪನ ಮಾಮ ಮನೆಗೆ ಹೊಂಟಿರಿ?
I don't mind.
Y? ಎಷ್ಟು ಬದ್ಮಾಶ್ ಅದ ನೋಡ್ರಿ ಇವ್ರು. ಈಗ ನಾವು ಚಿಕ್ಕೊಬ್ರಿಗೆ ಬಂದೀವಿ ನೋಡ್ರಿ. ಈಗ ನಿಂಗೋಣವ್ರ ಮನೆಗೆ ಹೊಂಟಿವಿ, ನಮ್ಮ ಬಾಬಾರ್ ಮನೆಗೆ ಹೊಂಟಿವಿ.
ಮನೆ ತೋರಿಸ್ಲಿ.
ಹಾ.
ಸಿದ್ದು ಮಾಮ ಮನೆ ತೋರಿಸ್ಲಿ.
ಅವ ನಿಮ್ ಕಾಕ ಆತಾನ, ಇವ ನಿಮ್ಮ ಮಾಮ ಆತಾನ.
ಕಾಕ ಕಾಕ ಕಾಕನ್ ಮನೆ. ಓಯ್ ಬಾಹುಬಲಿ ಏಕ.
ನೋಡ್ರಿ ಅವ್ರು ಹೆಂಗದ ನೋಡ್ರಿ. ಈಗ ಚಿಕ್ಕೊಬ್ರಿಗೆ ಹೊಲತ್ತೀವಿ ನೋಡ್ರಿ ನಾವು. ಅಲ್ಲಿ ನೋಡ್ರಿ, ಹೊಲ್ದಾಗ ಈಗ ತೊಗರಿ ಇದು ಮಾಡಿ ಗಂಟಿ ಕಟ್ಟಿಟ್ಟಾರ ನೋಡ್ರಿ. ನೋಡ್ರಿ, ಈಗ ನಾವು ಬಂದ್ವಿ ಮನಿಗೆ. ಎಷ್ಟು ಹಾರ್ಲಕತ್ತಾರ ನೋಡಿ. ಗೊತ್ತದ ನಿಮಗೆ ಮನಿ ಯಾವ್ದತ್ತ? ಆ ಇದು ಬಾಟಲ್ ಹಿಡಿ. ಯವ್ವಾ ಮಾತ್ ನಾ ಏನು.
ಇಲ್ಲ ನೋಡ್ರಿ ಈಗ ಐದ್ ಮುತ್ತೇನ್ ಕಿಸ್ದಾಗಿನ್ ರೊಕ್ಕನೇ ಜಗ್ಲತ್ತಾರ ನೋಡ್ರಿ. ಈಸ್ ಮಂದಿ ಮೊಮ್ಮಕ್ಕಳ ನೋಡ್ರಿ ಈಗ. ಇವ್ರು ನಮ್ಮ ಬಾಬಾವ್ರು ನೋಡ್ರಿ. ಏ ಏ ಏ ಏ, ಯಾಕ್ರಲ್ಲೇ ನಾಚ್ಕೊಟ್ಟದ? ಎಲ್ಲರೂ ಪಾಡಂ ಪಾಡ ಅದಾರ ನೋಡ್ರಿ ಈಗ. ರೊಕ್ಕ ಇಸ್ಕೊಳತ್ತೀರೋ ಏನ್ ಇಸ್ಕೊಳತ್ತೀರಿ ನೋಡ್ರಿ. ಇವ ನೋಡ್ರಿ, ಇವ ಸಂತಪ್ಪನ್ ಮಗ, ಇವನು ಸಂತಪ್ಪನ ಮಗ ರೀ. ಅವ ನಮ್ಮ ತಮ್ಮನ ಮಗ, ಇವ ನಮ್ಮ ಮಗ. ಏನ್ ಹೇಳಕತ್ತಿದೆ ಅಪ್ಪ ಫೋನ್ಯಾಗ? ಒಂದ್ ಸೊನ್ ಹಿಡಾದೆ ಹೇಳಕತ್ತಿದಲ್ಲ. ಇದು ಜಗಲಿ ಅದ ನೋಡ್ರಿ. ಚಿಕ್ಕೊಬ್ಬರಿಗೆ ಬಂದೀವಿ ನಾವು, ಸಂತೋಷ್ ಅವ್ರ ಮಾಮನ ಮನಿಗೆ ಬಂದೀವಿ ಅಂದಲ್ರಿ. ಸೊ ಅವ್ರ ಮನಿಗೆ ಬಂದೀವಿ. ಇಲ್ಲೆಲ್ಲ ಆಯ್ದವರೆಲ್ಲ ಈಗ ಊಟ ಮಾಡತ್ತಾರ, ಮುತ್ತೈತನೆ ಉಣ್ಲಕತ್ತಾರ ನೋಡ್ರಿ. ನಮ್ಮ ಕಡೆಗೆ ಹಿಂಗೆ ಅಂತಾರೆ, ಮುತ್ತೈತನ ಅಂದ್ರೆ ಹಿಂಗೆ ನೋಡ್ರಿ. ಇಲ್ಲೆಲ್ಲ ಹಾಯ್ಕೊಂಡಾರ ನೋಡ್ರಿ ಈಗ ಕಡಬ, ಪುಂಡಿ ಪಲ್ಯ, ಹೋಳಿಗೆ, ಅನ್ನ, ಸಾರ, ಚಿಕನ್. ಇದು ಪರ್ಡಿ ನೋಡ್ರಿ. ಇದು ನಮ್ಮ ಕಡೆಗೆ ಹಿಂಗೆ ಮಾಡ್ತಾರ ನೋಡ್ರಿ ಈಗ ರೀ. ಹಿಂಗೆಲ್ಲ ತುಂಬಿಡ್ತಾರ ನೋಡ್ರಿ ಈಗ ರೀ. ಇವರು ನಮ್ಮ ಮಮ್ಮಿ ನೋಡ್ರಿ, ಅಂದ್ರೆ ನಮ್ಮವ್ರಿ. ನೀವು ಊಟ ಮಾಡ್ರಿ. ಈಕಿ ನಮ್ಮ ತಂಗಿರಿ, ನೀ ತಾರ್ರಿ. ಕೊಡು ಕೊಡು ತಾಯಿ, ಕೊಡ್ತೀನಿ ತಾ.
ನೀನೇ ಹೋಗು.
ಈಗ ರೀ, ಈಗ ಅವ್ರಿಗೆ ಕಡಬ್ ಬೇಕಾಗ್ಯದ, ಕಡಬ್ ಕೊಡ್ಲಕತ್ತೀವಿ ನೋಡ್ರಿ ಈಗ. ಹೈಕೋರ್ ಊಟ ಮಾಡ್ರಿ, ಸಾವ್ಕಾಸ ಉಂಡ್ರ. ಈಗ ನೋಡ್ರಿ, ಬಟ್ಟಿ ಮಾಡೋ ಕಾರ್ಯಕ್ರಮ ನಡ್ದದ ನೋಡ್ರಿ ಈಗ ರೀ. ಇಬ್ರು ಹೆಂಗ್ ಕೂತಾರ ನೋಡ್ರಿ ಈಗ ರೀ, ಮಸ್ತ್ ಕಾಣಿಸ್ಲತ್ತ ಜೋಡಿ. ದೇವರ್ ಯಾವಾಗ ಬಿ ಚಂದ ಇಡ್ಲಿ ಇವ್ರ ಜೋಡಿ. ಈಗ ಇಲ್ಲಿ ಚಿಕ್ಕೊಬ್ಬರ್ದಾಗ ಇದ್ದೀನ್ರಿ, ಐರಿ ಮಾಡಕತ್ತೀನ್ರಿ. ಯಾರು ಕರ್ದಿರ ಅವ್ರಿಗ್ರಿ. ಐರಿ ನಡದದ ನೋಡ್ರಿ ಈಗ. ಮತ್ ಬರ್ಬೇಕಿಲ್ರಿ ನೀವು, ಹೊಂಟಿರಿ. ಅದೇ ಬಂದೀವ್ರಿ, ನಿಂಗೋಣ ಕರ್ಕೊಂಬಂದ ನಮಗ, ಬಂದೀವ್ರಿ. ಹ್ಞೂ ರೀ. ಯಾಕಲ್ರಿ ಯಾಕಲ್ರಿ. ಬರ್ತೀನಂತ. ಹಾಂ, ಇಡ್ರಿ. ಯಮ್ಮು.
ಇವು ಎರಡು ಜೋಡಿ ಮಾಡ್ತಾವ.
ಈಗ ಐರಿ ಮಾಡೋ ಕಾರ್ಯಕ್ರಮ ನಡೆದದ ನೋಡ್ರಿ ಫ್ರೆಂಡ್ಸ್. ನಿಂಗಪ್ಪಗೆ ಏನು ಸಿಗಲಾಗ್ಯದಂತ ನಿಂಗಪ್ಪ ಟೆನ್ಷನ್ದಾಗ ತಲಿ ತಗ್ಗಿಸ್ ನೋಡಕತ್ತಾನ್ರಿ ಒಳಗಿ ನಿಂತೆ. ಆ ಓಡೋದು ನವ. ನೀನು ಮಾಡ್ಬಿಡು. ಹ್ಞೂ, ಮತ್ತೆ ಹೀಗೆ ಮಾಡು. ಏನ್ ನಾಳೆ ಮುಂಜಾ ಮಾಡ್ತೇನೆ. ನಮಸ್ಕಾರ. ನಿಂದ್ರ ನಿಂದ್ರ, ಅದು ಹೆಂಗೆ ಇಟ್ಕೋ, ನಾ ಏನೋ ಫೋಟೋ ತೆಗಿಬೇಕು.
ಗಣೇಶ ಕಡಿಮೆ ಇಡು ದೋತ್ರ.
ನಿಂದ್ರ ನಿಂದ್ರ, ನಾವು ನಮಸ್ಕಾರ ಮಾಡ್ತೀವಿ. ಎಲ್ಲ ಮೂರು
ಅರ್ಧಾಗೆ ಇಬ್ಬರಿಬ್ರಿಗೆ ಇಡು.
ಚಿಕ್ಕು ನೀರು.
ಈ ಕಡೆ, ಈ ಕಡೆ ನೋಡಿ, ಈ ಕಡೆ ನೋಡಿ. ಇಲ್ಲಿ ನೋಡ್ರಿ ಇಲ್ಲಿ.
ನಮಸ್ಕಾರ ಮಾಡ್ರಿ ಎಲ್ಲರೂ. ಇಲ್ಲ, ಆಯ್ದವ್ರಿಗೆ ಎಲ್ಲರಿಗೂ ನಮಸ್ಕಾರ ಮಾಡ್ರಿ ಈಗ. ಈ ಕಡೆ ಮಾಡ್ರಿ ಕಾಲು.
ಆಕಿಗಿನ ಇದು ನೌಕರಿ ಆಯ್ತಂದ್ರ ಆಯ್ತು ನೋಡು, ಇನ್ನೊಂದು 8-15 ದಿನ.
ಇಲ್ಲಿ ನಮಸ್ಕಾರ.
ಆಗತ್ತನ ಆಕಿಗಿನ ಇಷ್ಟು ನೌಕರಿ.
ಹ್ಞೂ ರೀ, ಇವ್ರಿಬ್ರೇ ನೋಡ್ರಿ ನಮ್ಮ ಮಕ್ಕಳು. ಇಲ್ಲಿ ಚಿಕ್ಕು, ಇಲ್ಲಿ ಮಾಡು ಮಾಯಿ.
ಅವ್ನು ಚಂದ ಬಡ್ಕೋತಾರ ಅವ್ರು. ದೊಡ್ಡ ಆಸೆ ಆಗ್ತದಪ್ಪ ನಿಮ್ಮ ಒಂದು ಲಗ್ನಕ್ಕೆ.
ಅಯ್ಯ, ಮೂರ್ ಲಗ್ನ ದೋಸ್ತ ಆಸೆ ಆಗ್ತದೆ.
ಲಗ್ನಕ್ಕೆ.
ಹಾ, ಇವೆಲ್ಲ ತಗೊಂಡ್ರೆ ನೋಡ್ರಿ, ನಾವು ಚಿಕ್ಕೊಬ್ಬರಿಗೆ ಬಂದೀವಿ, ನಮ್ಮ ಕಾಕೋರ್ ಮನಿಗೆ ಬಂದೀವಿ, ಸಂತೋಷ ಮಾಮನ್ ಮನಿಗೆ ಬಂದೀವಿ. ಸೊ ನಾವೆಲ್ಲರೂ ಕಲ್ತೀಗ ಊಟ ಮಾಡತ್ತೀವಿ. ಈ ಕಡೆ ಒಂದಿಷ್ಟು ಪಾರ್ಟಿ ಅದ, ಬಟ್ ತೋರ್ಸಪ್ಲೆ ಇಲ್ಲ, ಅನ್ಕಂಫರ್ಟೇಬಲ್ ಆಗತ್ತಾರ. ಕಂಫರ್ಟ್ ಆದಾಗ ಅವ್ರಿಗೂ ನಾ ತೋರಿಸ್ತೀನಿ ಅಂತ. ಸೊ ಈಗ ಬರ್ರಿ, ಮಸ್ತ್ ಅನ್ನತ್ತ ಸಖತ್ತಾಗಿ ಪೀಸ್ ಮಸ್ತ್ ಅವ ನೋಡ್ರಿ ಸಖತ್ತಾಗಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ದೇವ್ರ ಮಾಡಿದ್ರೆ ಪೀಸ್ ಇರ್ಲಿಲ್ಲ ಅಂದ್ರೆ ನಮ್ಗೆ ನಡೆಯಲ್ರಿ. ನೋಡ್ರಿ, ಈಗ ನಾವ್ ಹೊಂಟಿವ್ ನೋಡ್ರಿ. ಬಾಯ್ ಎಲ್ಲರಿಗೂ, ಟಾಟಾ. ನೋಡ್ರಿ, ಈಗ ನಾವ್ ಹೋಲಕತ್ತೀವ್ರಿ ಚಿಣಮ್ಗೇರಿಗೆ ಈಗ. ಬಾಯ್ ಬಾಯ್. ಹೋಲತ್ತಾರ. ಈಗ ನಾವ್ ಹೊಂಟಿವ್ ನೋಡ್ರಿ ಈಗ ಮನಿಗ್ರಿ.
ವೀರಭದ್ರ.
ನೋಡ್ರಿ, ಈಗ ನಾವು ಮನಿಗೆ ಹೊಂಟಿವಿಲ್ಲಪ್ಪ. ಎಲ್ಲ ಊಟದು ಆಯ್ತು, ಎಲ್ಲ ಆಯ್ತು. ಈಗ ಅಣ್ಣವ್ದವ್ರು ಬಂದ್ ಕೇಸಿಂದ ಇಲ್ಲಿ ಬಿಟ್ಟರು, ಹಿರಿಗೊಬ್ಬರಿಗೆ ಬಿಟ್ಟರು. ಯಾಕಂದ್ರೆ ಸ್ಟಾಪ್ ಹಿರಿಗೊಬ್ಬರಿಗೆ ಆಗ್ತದ್ರಿ ಬಸ್ಗಳ್ದು. ಅಲ್ಲಿ ಚಿಕ್ಕೊಬ್ಬರಿಗೆ ಬಸ್ಗಳು ಗಾಡಿ ಸ್ಟಾಪ್ ಆಗಲ್ಲ. ಈಗ ನಾವು ಹೊಂಟಿವಿ ಮನಿಗೆ. ಇಲ್ಲಪ್ಪ, ಅಲ್ಲಿ ಅವ್ರ ಪಪ್ಪ ಬರ್ತೀನಿ ಅಂದ್ರೆ ಕರೀಲಿಕ್ಕ ನೋಡಮ್ರಿ, ಬರ್ತಾರ ಏನು ಮಾಡ್ತಾರ ಅಂತ. ಆಟೋ ಇರ್ಲಿಲ್ಲ ಅಂದ್ರೆ ಸಂತೋಷ್ ಬರ್ತೀನಿ ಅಂದ್ರೆ ಆಟೋ ಅದ ಇಲ್ಲ, ನೋಡಮ್ ಬರ್ರಿ. ಈಗ ನಾವು ಚೌಡಾಪುರ್ ಬಂದೀವಿ ನೋಡ್ರಿ. ಈಗ ನಾವು ಚೌಡಾಪುರ್ ಇಳಿತೀವಿ. ಆಯ್ತು, ನಾವು ಚೌಡಾಪುರ್ ಬಂದ್ವಿ ನೋಡ್ರಿ. ಈಗ ಇಬ್ರು ನೋಡ್ರಿ ಈಗ ಹ್ಯಾಂಗೆ ಹೊಲತ್ತಾರ ಅಣ್ಣದವ್ರು. ಇದು ಚೌಡಾಪುರ್ ಬಸ್ ಸ್ಟ್ಯಾಂಡ್ ಅದ ನೋಡ್ರಿ ಅದು. ಈಗ ನಾವು ಬಂದೀವಿ ನೋಡ್ರಿ. ಈಗ ಇಬ್ರು ಅಣ್ಣದವ್ರು ಹೊಲತ್ತಾರ. ನವೀನ್ ಅಣ್ಣಂದು ಆಟೋ ಅದ. ಈಗ ನಾವು ಮನೆಗೆ ಹೋಗ್ತೀವಿ ನೋಡ್ರಿ. ನಡ್ರಿ, ಯಾವ್ದದ ನವೀನ? ಇದೇ ಗಾಡ್ಯಾಗ ನಡಿ ಹೋಗಮ್. ಇದೇ ನವೀನನ ಆಟೋದಾಗ ಹೋಗ್ತೀವಿ ನಾವು ಮನೆಗೆ. ಇವು ದೀಪ ನೋಡಂತ ಕಳ್ಸಿನ ಕರ್ದಾರ ನೋಡ್ರಿ ಈಗ ಚಿಕ್ಕು ಮಿಕ್ಕು ನನಗೀಗ.
ಸ್ಟೀಲ್ ಅವ.
ಆ, ಇವು ಸ್ಟೀಲಿನ ದೀಪವ, ಇವು ನಾರ್ಮಲ್ ದೀಪವ. ಈಗ ಜೆಂಡಾ ಸಲುವಾಗಿ ನೋಡ್ರಿ, ಎಲ್ಲ ಪ್ರಿಪ್ರೇಷನ್ ನಡ್ದದ ನೋಡ್ರಿ. ಈಗ ಜೆಂಡಾ ಸಲುವಾಗಿ ಈಗ ಇಲ್ಲೆಲ್ಲ ಜೆಂಡಾದು ಇಟ್ಟಾರ ನೋಡ್ರಿ, ಎಷ್ಟ್ ಚಂದ ಇಟ್ಟಾರ ನೋಡ್ರಿ.